Napoklu ಸಮೀಪದ ಕಕ್ಕಬ್ಬೆ ಪಾಡಿ ಶ್ರೀ ಇಗ್ಗುತ್ತಪ್ಪ ಸನ್ನಿಧಿಯಲ್ಲಿ ಕುಂಬ್ಯಾರು ಕಾಲರ್ಜ ಉತ್ಸವ ಗುರುವಾರ ಸಂಭ್ರಮದಿಂದ ನಡೆಯಿತು. ದೇವಾಲಯದ ದೇವತಕ್ಕರಾದ ಪರದಂಡ ಕುಟುಂಬಸ್ಥರ ಎತ್ತು ಹೋರಾಟ ಮತ್ತು ಬಲಿವಾಡುವಿನ ಆಗಮನದಿಂದ ದೇವಾಲಯದಲ್ಲಿ ಉತ್ಸವ ಆರಂಭಗೊಂಡಿತು. ಅದರೊಂದಿಗೆ ಇನ್ನಿತರ ತಕ್ಕ ಮುಖ್ಯಸ್ಥರ ಮತ್ತು ಹೋರಾಟ ಸೇವೆಗಳು ಸಂಪ್ರದಾಯದಂತೆ ನಡೆದವು. ಬಳಿಕ ಭಕ್ತರು ತುಲಾಭಾರ ಸೇವೆ ಸಲ್ಲಿಸಿದರು. ಮಧ್ಯಾಹ್ನದ ಮಹಾಪೂಜೆಯ ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಯಿತು. ಅಪರಾಹ್ನ ಇಗ್ಗುತ್ತಪ್ಪ ದೇವರ ಉತ್ಸವ ಮೂರ್ತಿಯೊಂದಿಗೆ ಐದು ಕಿಲೋಮೀಟರ್ ದೂರದ ಆದಿಸ್ಥಳ ಮಲ್ಮಬೆಟ್ಟಕ್ಕೆ ತೆರಳಿ ಪೂಜೆ ಸಲ್ಲಿಸಲಾಯಿತು. ಸಮೀಪದ ನೆಲಜಿ ಇಗ್ಗುತ್ತಪ್ಪ ದೇವಾಲಯದ ತಕ್ಕ ಮುಖ್ಯಸ್ಥರು ಹಾಗೂ ಪೇರೂರು ಇಗ್ಗುತ್ತಪ್ಪ ದೇವಾಲಯದ ತಕ್ಕ ಮುಖ್ಯಸ್ಥರು ಹಾಗೂ ಭಕ್ತರು ಎತ್ತು ಹೋರಾಟದೊಂದಿಗೆ ಮೆಲ್ಮಬೆಟ್ಟದಲ್ಲಿ ಹಾಜರಿದ್ದರು. ಮೂರು ಇಗ್ಗುತ್ತಪ್ಪ ದೇವಾಲಯಗಳ ತಕ್ಕ ಮುಖ್ಯಸ್ಥರ ಉಪಸ್ಥಿತಿಯಲ್ಲಿ ದೈವಿಕ ವಿಧಿವಿಧಾನಗಳು, ನೈವೇದ್ಯ, ಪೂಜೆ, ಹರಕೆ ಸೇವೆಗಳನ್ನು ಸಲ್ಲಿಸಲಾಯಿತು. ಬಳಿಕ ದೇವರ ಕಟ್ಟನ್ನು ಹಿಂತೆಗೆಯಲಾಯಿತು. ರಾತ್ರಿ ದೇವಾಲಯದಲ್ಲಿ ಉತ್ಸವ ಮೂರ್ತಿಯ ನೃತ್ಯ ಬಲಿಯೊಂದಿಗೆ ಉತ್ಸವಕ್ಕೆ ತೆರೆ ಎಳೆಯಲಾಯಿತು. ಪೂಜಾ ವಿಧಿವಿಧಾನಗಳನ್ನು ಅರ್ಚಕರಾದ ವೇದಮೂರ್ತಿ ಕುಶಾಭಟ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಾಲಯಗಳಿಗೆ ಸಂಬಂಧಿಸಿದ ಎಲ್ಲ ತಕ್ಕ ಮುಖ್ಯಸ್ಥರು, ದೇವಾಲಯದ ವ್ಯವಸ್ಥಾಪನಾ ಸಮಿತಿ, ಭಕ್ತಜನ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಭಕ್ತರು ಪಾಲ್ಗೊಂಡಿದ್ದರು. ಕಲ್ಲಾಡ್ಚ ಹಬ್ಬದಂದು ಪಾಡಿ ಇಗ್ಗುತ್ತಪ್ಪ ದೇವರ ಸನ್ನಿಧಿಯಲ್ಲಿ ಕ್ಯಾಪ್ಟನ್ ಬಿದ್ದಂಡನಾಣಿ ದೇವಯ್ಯ ಇಗ್ಗುತ್ತಪ್ಪ ದೇವರ ಕುರಿತು ರಚಿಸಿದ ಪಾಡೀಶ್ವರಂಡ ನಡೆಲೋರ್ ಸ್ವರ ಧ್ವನಿ ಸುರುಳಿಯನ್ನು ಭಕ್ತಜನ ಸಂಘದ ವತಿಯಿಂದ ಲೋಕಾರ್ಪಣೆಗೊಳಿಸಲಾಯಿತು. ಈ ಪದ್ಯಗಳನ್ನು ಕರುಣ್ ಕಾವೇರಪ್ಪ ಹಾಡಿದ್ದಾರೆ. ತಕ್ಕದೇವರಾದ ಪರದಂಡ ಸುಬ್ರಹ್ಮಣ್ಯ ಕಾವೇರಪ್ಪ ಮಾತನಾಡಿ, ಕ್ಯಾಪ್ಟನ್ ಬಿದ್ದಂಡ ನಾಣಿದೇವಯ್ಯ ಇಗ್ಗುತ್ತಪ್ಪ ಇವರ ಕುರಿತು ಉತ್ತಮವಾದ ಸಾಹಿತ್ಯ ಬರೆದಿದ್ದಾರೆ. ಇವರಿಂದ ಇನ್ನೂ ಹೆಚ್ಚಿನ ಸಾಹಿತ್ಯ ರಚನೆಯಾಗಲಿ, ಈ ಪುಣ್ಯಭೂಮಿಯಲ್ಲಿ ಮತ್ತಷ್ಟು ಸಾಹಿತ್ಯ ಸಂಗೀತ ಸೃಷ್ಟಿಯಾಗಲಿ ಎಂದರು.
ಆಯ್ಮೆ ಕೊಯ್ಮೆ ನಡ್ತಿತ್ತು ಮಲ್ಮಕ್ ಪೋಯ್ತು ಇಟ್ಟು ಬರ್ತಿತ್ತು. ಅಲ್ಲಿ ಆಪ ಬೋಪ ಅಂತ ಪ್ರತಿಯೊಂದನು ಒರೇ ஒரு ಎಳ್ಳಚ್ಚಕ್ಕೂ ತೊಂದರೆ ಮಾಡ್ತಂಗೆ ನಂಗ ಮಾಡಿ. ಅನ್ನನೇ ಇಂಜಿ ಕೋಪ ಮುಪ್ಪಡೆ ಮೂಂದು ಮಲ್ತಂಗ ಬಂತು ತುಲಾಭಾರ ತುಂಗೆಕ್ಕು ಎಚ್ಚಕೋ ಜನ ಜಪ ತಪ ನೀನು ಸೈಚ. ಅಚ್ಚಂಗಿ ಸ್ವಾಮಿ ನೀಡ ಬೊಳ್ಳಿಕೊಡೆ ರಡಿಲು ಮಳೆ ಆಯ್ತಂಡೆಂಗು ಬೋರೆ ಕೊಡಗರ ಎಚ್ಚಕೋ ಜಾಗಕ್ಕೆ ಮಳೆ ಆಯ್ತು. ಇಬ್ಬಿಂಜಲ್ಲಿಕ್ಕೂ ಜನ ಯಾತಕ ಭಕ್ತಿರ ಮಾತಿಗೆ ಆ ಮಳೆನ ಪಾರಗಾತಂಗ ಹೆಚ್ಚಕ್ಕೂ ವೈಜ್ಞಾನಿಕವಾಯ್ತು ನಂಗ ಮುಂದುವರ್ತಿಂಡೆಂಗು ಸ್ವಾಮಿ ನೀಡ ಕೃಪಾ ಕಟಾಕ್ಷ ಇಲ್ಲತ್ತೆ ಒಂದು ಆಪೆ. ಇದರಲ್ಲಿ ಪ್ರತಿ ಮನೆ ಮನೆಯಲ್ಲೂ ಇಗುತಪ್ಪ ಅಣಿಯಡು ಕೊಲಾಕ ಬೈಟು ನೀಡ ನಾಮಸ್ಮರಣೆ ಮಾಡಿದ್ದು ಬೈಟದು.
ಎಂತೇ ಆಚೆಂಗು ಪುಟ್ಟು ಚಿಟ್ಟವನ ನೀನು ಮಟ್ಟಣಿ ಗೋಕಲೆ ಅನ್ನುವಂಥವ್ರು ವಿಶ್ವಾಸ ನಂಗತಿ. ಅಂತಲ್ಲಿ ಇಚ್ಚಕ್ಕೆ ಜನ ಕೂಡ್ನಲ್ಲಿ ನಂಗ ಈ ಕಲಾಡ್ಚ ನಮ್ಮೇನ ಆಚರಣೆ ಮಾಡ್ನಲ್ಲಿ ಎಂತೆಂಗಿ ತಪ್ಪು ಒಪ್ಪು ಬಂದು ಹೋಯ್ತು. ಮಕ್ಕ ಮರಿ ಕೂಡ್ನಲ್ಲಿ ಬಕ್ಕಂಗ ಅಳ್ತಲ್ಲಿ ನಿಂತಲ್ಲಿ ಕಳ್ಸಲ್ಲಿ ಎಂತೆಂಗಿ ತೊಂದರೆ ಬಂದು ಹೋಯ್ತು. ನಂಗೆ ಮನ್ನ ಚಿಕ್ಕಿದ ಮಡಗಿಕೊಂಡು ಮಲ್ಮತ ಆನಂತ ನಡ್ಕೊಂಡು ಕೊಡ್ಬೋದು. ಎಂತ ತೊಂದರೆ ಆಯ್ತು ನಿಂಗೆ ಮನ್ನ ಚಿಕ್ಕಿದ ನೀ ಕಾಪಾಡು. ಅನ್ನನೇ ಕಾವೇರಮ್ಮ ಕೊಳಕು ಈಶ್ವರಿಗೆ ತಪ್ಪ ಮಳೆ ಅಂತ ಕೇಳಿ ನಿಲ್ತೀವಿ. ಈ ನೀಡ ಕಲಾಡ್ಚ ನಮ್ಮಲ್ಲಿ ತಂತ್ರಿಯಪ್ಪ ತಂತ್ರ ಮಂತ್ರ ಅಣ್ಣನಾಲು ಮುಕ್ಕಾಟಿ ಬೆಳ್ತ ಪುಡ್ಕೊಂಡು ಚಕ್ರಿ ಚಾಮರ ಬೀದಿನಲ್ಲಿ ಎಂತೆಂಗಿ ತೊಂದರೆ ಬಂದು ಹೋಯ್ತಿಲ್ಲ ಅವನ್ನೆಲ್ಲ ಮನ್ನ ಚಿಕ್ಕ ಮಡಗಿಕೊಂಡು ಇಡೀ ಉಲಗತ್ತು ನೀಡ ಕೇಳಿ ಇನ್ನೆಚ್ಚಕ್ಕೂ ಎಲ್ಗೋನಕ ಈ ಭಕ್ತ ಕೋಟಿ ಕೊಡವರ ಎಲ್ಲಾ ಸಮುದಾಯಕ್ಕೂ ನೀಡ ಕೃಪಾ ಕಟಾಕ್ಷ ಇಪ್ಪನಕ ನಂಗೆಲ್ಲ ಚಾಕಿ ಕೊಲ್ತಿಯಂಡು ಕಣ್ಣಕ್ಕೆ ಬಂದಾನ ಕಣ್ಣರ ಕುಯ್ಬಾಯ್ತು ತಟ್ಟಿತ್ತು, ಕುಂದೋಳ ಬಂದಾಣ ಕೊಳ್ಳೋಳ ತಟ್ಟಿ ನಿಂತಿತ್ತು. ನಂಗಳೆಲ್ಲ ಚಾಕಿ ಕೊಲ್ತಿಯಂಡು ಆ ನೀಡ ಉಚ್ಚಿಬೊಂಬ ಪಡಿಯಕ್ಕಿರ ನೈವೇದ್ಯ ಏದೋರು ಭಂಗ ಕೊರತೆ ಬಕ್ಕ ತನಕ ಇಡೀ ಕೊಡವನು ಚಾಕಿ ಕೊಲ್ತಿಯಂಡು ಬಾಪ ಅಣಿಂಡು ನಂಗೆಲ್ಲ ಮಡ ಅಡ್ಡ ಬಿಟ್ಟು ಓಡ್ಯೋ ಸ್ವಾಮಿ ಈಶ್ವರ ತಪ್ಪ ಕಾಪಾಡು.
ಚಿನ್ನ ಜಾಗ ಬಿಡಿ, ಚಿನ್ನ ಜಾಗ ಬಿಡಿ, ನಿನ್ ಜಾಗ.